ಮೈಸೂರು, ಮಡಿಕೇರಿ, ಕುದ್ರೋಳಿಯಂತೆ ವೈಭವದಿಂದ ಕೂಡಿರುವ ನವರಾತ್ರಿ ಉತ್ಸವಗಳು ಪುತ್ತೂರಿನಲ್ಲಿ ಗತಕಾಲದಲ್ಲೇ ನಡೆಯುತ್ತಿದ್ದು, ಕಾಲಾಂತರದಲ್ಲಿ ವೈಭವ ಕಳೆದುಕೊಂಡಾಗ ಕಳೆದ ವರ್ಷದಿಂದ ಮತ್ತೆ ಗತಕಾಲದ ವೈಭವವನ್ನ ಮರುಸೃಷ್ಟಿಸಿ ಇದೀಗ ತೊಂಬತ್ತನೇ ವರ್ಷದ ನವರಾತ್ರಿ ಉತ್ಸವ ಮತ್ತು ಪುತ್ತೂರು ಶಾರದೋತ್ಸವವು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಬಳಿಯ ಶ್ರೀ ಶಾರದಾ ಭಜನಾ ಮಂದಿರದಲ್ಲಿ ಅಕ್ಟೋಬರ್ ಮೂರರಿಂದ ಹನ್ನೆರಡರ ತನಕ ವೈಭವದಿಂದ ಜರುಗಲಿದೆ. ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಲಿದೆ. ಅಕ್ಟೋಬರ್ ಹನ್ನೊಂದಕ್ಕೆ ಧಾರ್ಮಿಕ ಸಭೆಯ ಬಳಿಕ ಅಕ್ಟೋಬರ್ ಹನ್ನೆರಡರಂದು ವೇದಘೋಷ, ಚೆಂಡೇಮೇಳ, ವಾದ್ಯಘೋಷ, ವಾದ್ಯವೃಂದ, ಕುಣಿತ ಭಜನೆಗಳೊಂದಿಗೆ ಶೋಭಾಯಾತ್ರೆಯ ಮೂಲಕ ಸಂಪನ್ನಗೊಳ್ಳಲಿದೆ. ಶ್ರೀ ಶಾರದಾ ಭಜನಾ ಮಂದಿರದ ಗೌರವಾಧ್ಯಕ್ಷ ಕೆದಂಬಾಡಿಗುತ್ತು ಸೀತಾರಾಮ್ ರೈ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಹಲವಾರು ಪವಾಡಗಳನ್ನ ಕಂಡಿರುವ ಪುತ್ತೂರು ಶಾರದಾ ಭಜನಾ ಮಂದಿರ ಕಳೆದ ವರ್ಷ ಗತಕಾಲದ ವೈಭವವನ್ನ ಮರುಕಳಿಸುವ ಜೊತೆಗೆ ಬಹಳ ವಿಜೃಂಭಣೆಯಿಂದ ಶಾರದೋತ್ಸವ ನಡೆದಿದೆ. ಈ ಬಾರಿ ಶಾರದೋತ್ಸವಕ್ಕೆ ಮೂರು ಪಟ್ಟು ಹೆಚ್ಚಿನ ಮೆರುಗಿನಿಂದ ವಿಜೃಂಭಿಸಲಿದೆ ಎಂದು ಹೇಳಿದರು. ಅಕ್ಟೋಬರ್ ಮೂರರಂದು ನವರಾತ್ರಿ ಪೂಜೆ ಆರಂಭಗೊಳ್ಳಲಿದೆ. ಅಂದು ಅಕ್ಷರ ಯಜ್ಞ ಸೇವೆಗಾಗಿ ಭಕ್ತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡಲಾಗುತ್ತದೆ. ಅಕ್ಟೋಬರ್ ಒಂಬತ್ತರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಶ್ರೀ ಶಾರದಾ ವಿಗ್ರಹ ಪ್ರತಿಷ್ಠೆ, ಅಕ್ಷರ ಯಜ್ಞ, ಸರಸ್ವತಿ ಪೂಜೆ ನಡೆಯಲಿದೆ. ಅಕ್ಟೋಬರ್ ಹತ್ತರಂದು ಬೆಳಿಗ್ಗೆ ಬ್ರಹ್ಮಶ್ರೀ ಕೆಮ್ಮಿಂಜೆ ನಾಗೇಶ ತಂತ್ರಿಗಳ ನೇತೃತ್ವದಲ್ಲಿ ಚಂಡಿಕಾ ಹೋಮ ಕೂಡ ನಡೆಯಲಿದೆ. ಅಕ್ಟೋಬರ್ ಹನ್ನೆರಡರಂದು ಬೆಳಿಗ್ಗೆ ಒಂಬತ್ತರಿಂದ ಅಕ್ಷರಾಭ್ಯಾಸ, ಸಂಜೆ ಐದು ಗಂಟೆಗೆ ಶೋಭಾಯಾತ್ರೆ, ವಿಗ್ರಹ ಜಲಸ್ತಂಪನ ನಡೆಯಲಿದೆ. ಪ್ರತಿದಿನ ಸಂಜೆ ನಾಲ್ಕರಿಂದ ಏಳು ಮೂವತ್ತರ ತನಕ ಸಾಂಸ್ಕೃತಿಕ ಕಾರ್ಯಕ್ರಮ, ರಾತ್ರಿ ಏಳು ಮೂವತ್ತರಿಂದ ಭಜನೆ, ಹಾಗೆಯೇ ಎಂಟು ಮೂವತ್ತಕ್ಕೆ ಮಹಾಪೂಜೆ, ಮಂಗಳ ಅನ್ನ ಸಂತರ್ಪಣೆ ನಡೆಯಲಿದೆ. ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟಿಸಲಾಗುತ್ತದೆ. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತಾಧಿಕಾರಿ ನವೀನ್ ಭಂಡಾರಿ ಹೆಚ್, ಕಾರ್ಯನಿರ್ವಹಣಾಧಿಕಾರಿ ಕೆವಿ ಶ್ರೀನಿವಾಸ್, ಶಾರದಾ ಭಜನಾ ಮಂದಿರದ ನಿಕಟಪೂರ್ವ ಅಧ್ಯಕ್ಷ ಸಾಯಿರಾಮ್, ಹಾಗೆಯೇ ಮಿತ್ರಂಪಾಡಿ ಜಯರಾಮ್ ರೈ, ಚನಿಲಾ ತಿಮ್ಮಪ್ಪ ಶೆಟ್ಟಿ, ವಿಜಯಲಕ್ಷ್ಮಿ ನಟ್ಟೋಜರವರು ಗೌರವ ಉಪಸ್ಥಿತಿಯಲ್ಲಿರ್ತಾರೆ ಎಂದು ಹೇಳಿದರು. ಕಳೆದ ವರ್ಷ ಶಾರದೋತ್ಸವ ಸಂದರ್ಭ ಪುತ್ತೂರು ಪೇಟೆಯಲ್ಲಿ ಶ್ರೀ ಶಾರದಾ ಮಾತೆಯ ಶೋಭಾಯಾತ್ರೆ ಸಾಗುವ ರಸ್ತೆಯುದ್ದಕ್ಕೂ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿತ್ತು. ಈ ಬಾರಿಯೂ ಅದು ಮುಂದುವರಿಯಲಿದೆ. ಕಳೆದ ವರ್ಷ ವೈಭವದ ಕಾರ್ಯಕ್ರಮ ಆಯೋಜನೆ ಮಾಡಿದ ಸಂದರ್ಭದಲ್ಲೇ ನಮಗೆ ಆರ್ಥಿಕವಾಗಿ ಹಣವೂ ಉಳಿಕೆಯಾಗಿದೆ. ಇದು ಶಾರದಾ ಮಾತೆಯ ಪವಾಡ ಆಗಿದೆ. ಹಾಗಾಗಿ ಈ ಬಾರಿಯೂ ವೈಭವದಿಂದ ಪುತ್ತೂರು ಶಾರದೋತ್ಸವ ನಡೆಯಲಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಶಾರದಾ ಭಜನಾ ಮಂದಿರದ ಪ್ರಧಾನ ಕಾರ್ಯದರ್ಶಿ ಜಯಂತ ಉರ್ಲಾಂಡಿ, ಹೊರೆಕಾಣಿಕೆ ಸಮಿತಿ ಸಂಚಾಲಕ ರಾಜೇಶ್ ಬನ್ನೂರು, ಶೋಭಾಯಾತ್ರೆಯ ಸಂಚಾಲಕ ನವೀನ್ ಕುಲಾಲ್, ಡಾಕ್ಟರ್ ಸುರೇಶ್ ಪುತ್ತೂರಾಯ ಉಪಸ್ಥಿತರಿದ್ದರು.
ಮೂರನೇ ತಾರೀಕಿನಂದು ನವರಾತ್ರಿ ಪೂಜೆ ಪ್ರಾರಂಭ ಆಗ್ತದೆ. ಅದರೊಟ್ಟಿಗೆ ಮೂರು ಹತ್ತು ಗುರುವಾರ ಅಕ್ಷರಯಜ್ಞ ಸೇವೆಗಾಗಿ ಭಕ್ತಾದಿಗಳಿಗೆ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣಾ ಕಾರ್ಯಕ್ರಮ ನಡೆಯುತ್ತದೆ. ದಿನಾಂಕ ಅಕ್ಷರಯಜ್ಞ ಸೇವೆಗಾಗಿ ಭಕ್ತಾದಿಗಳಿಗೆ ಪುಸ್ತಕ ವಿತರಣೆ, ಆನಂತರ ವಿದ್ ಧಾರ್ಮಿಕ ಪೂಜಾ ವಿಧಿವಿಧಾನಗಳು, ಅದರೊಟ್ಟಿಗೆ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಗುರುವಾರದಂದು ಬೆಳಿಗ್ಗೆ ಬ್ರಹ್ಮಶ್ರೀ ರವೀಶ ನಾಗಿ ಕೆಮ್ಮಿಂಜೆ ನಾಗೇಶ್ ತಂತ್ರಿಗಳ ನೇತೃತ್ವದಲ್ಲಿ ಚಂಡಿಕಾ ಹೋಮ ನಡೀಲಿಕ್ಕಿದೆ. ಶಾರದಾ ಮಾತೆಗೆ ಬಹು ಬಹಳ ಪ್ರಿಯವಾದಂಥ ಒಂದು ಹವನ ಅಂತೇಳಿದರೆ ಚಂಡಿಕಾ ಹವನ. ಈ ಕಾರ್ಯಕ್ರಮವು ಶಾರದಾ ಭಜನಾ ಮಂದಿರದಲ್ಲಿ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ ನಡೀಲಿಕ್ಕಿದೆ. ಅದರೊಟ್ಟಿಗೆ ಸಾಂಸ್ಕೃತಿಕ, ವೈದಿಕ ಎಲ್ಲ ಕಾರ್ಯಕ್ರಮಗಳು ವಿಶೇಷವಾಗಿ ಜರುಗಲಿಕ್ಕಿದೆ. ಒಂಬತ್ತು ಹತ್ತು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬುಧವಾರ ಬೆಳಿಗ್ಗೆ ಹತ್ತು ಹತ್ತರ ನಂತರ ಶಾರದೆಯ ಭವ್ಯ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೆರವೇರಲಿಕ್ಕಿದೆ.
ಒಂಬತ್ತು.
ಒಂಬತ್ತು ಆನಂತರ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶುಕ್ರವಾರದಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಸಭಾ ಕಾರ್ಯಕ್ರಮದಲ್ಲಿ ಪುತ್ತೂರಿನ ಮಾಜಿ ಶಾಸಕರಾದಂಥ ಸಂಜೀವ ಮಠಂದೂರವರು ಧಾರ್ಮಿಕ ಉಪನ್ಯಾಸವನ್ನು ಬ್ರಹ್ಮಶ್ರೀ ಕೆಮ್ಮಿಂಜೆ ಕಾರ್ತಿಕ ತಂತ್ರಿಗಳು ಹಾಗೂ ಅಧ್ಯಕ್ಷತೆಯನ್ನು ನಮ್ಮ ಈ ಶಾರದಾ ಭಜನಾ ಮಂದಿರದ ಆಡಳಿತ ಸಮಿತಿ ಅಧ್ಯಕ್ಷರಾದಂಥ ಪಿ ಜಿ ಜಗನ್ನಾಥರಾವ್ರವರು ವಹಿಸಲಿಕ್ಕಿದ್ದಾರೆ. ಅದರೊಟ್ಟಿಗೆ ಘನ ಉಪಸ್ಥಿತಿಯನ್ನು ಪುತ್ತೂರಿನ ಖ್ಯಾತ ವೈದ್ಯರು ನಮ್ಮ ಆತ್ಮೀಯರಾದಂಥ ಡಾಕ್ಟರ್ ಸುರೇಶ್ ಪುತ್ತೂರಾಯರು, ಅದರೊಟ್ಟಿಗೆ ಪುತ್ತೂರು ನನ್ನ ಎಲ್ಲ ಸಹಪಾಠಿಗಳು, ಶಾರದಾ ಭಜನಾ ಮಂದಿರದ ಆಡಳಿತ ಸಮಿತಿಯವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಮತ್ತೊಂದು ವಿಶೇಷ ಏನಂದರೆ, ಹನ್ನೆರಡನೇ ತಾರೀಕಿಗೆ ನಡೆಯುವಂಥ ಶೋಭಾಯಾತ್ರೆಯ ಪೂರ್ಣ ವಿವರಣವನ್ನು ನಾನು ಇವತ್ತು ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂತೇಳಿದರೆ ಅದರ ಪೂರ್ಣ ಪ್ರಮಾಣದ ಪೂರ್ವ ತಯಾರಿನ ನಾವು ಈಗಾಗಲೇ ಮಾಡಿಕೊಂಡಿಲ್ಲ. ಅದನ್ನು ಇನ್ನೊಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಅದನ್ನೆಲ್ಲರಿಗೂ ತಿಳಿಯಪಡಿಸ್ತೇವೆ. ಅದು ಕಳೆದ ವರ್ಷದಾಗಿ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಬೊಳುವಾರಿನಿಂದ ದರ್ಬೆ ವೃತ್ತ ತನಕ ವಿದ್ಯುತ್ ದೀಪ ಅಲಂಕಾರ ಆಗ್ತದೆ ಪೇಟೆಗೆ. ಅದರೊಟ್ಟಿಗೆ ಕಳೆದ ವರ್ಷ ನಾವು ಏನು ಶಾರದಾ ಮಾತೆಯ ಶೋಭಾಯಾತ್ರೆಯನ್ನು ಅದ್ಧೂರಿಯಿಂದ ಆಯೋಜನೆ ಮಾಡಿದ್ದೇವ, ಅದಕ್ಕಿಂತಲೂ ಒಂದು ಮೂರರಷ್ಟು ಜಾಸ್ತಿ ಪ್ರಮಾಣದಲ್ಲಿ ಈ ವರ್ಷದ ಶೋಭಾಯಾತ್ರೆಯನ್ನು ಆಯೋಜನೆ ಮಾಡಲಿಕ್ಕೆ ಈಗಾಗಲೇ ಪೂರ್ವ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಎಲ್ಲರ ಸಹಕಾರ ಬಹಳ ಪ್ರೀತಿಯಿಂದ ಸಿಗ್ತಾ ಉಂಟು. ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಪುತ್ತೂರಿನ ಭಗವದ್ಭಕ್ತರು ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು. ನಾವು ಹೆಚ್ಚಿನವರ ಹತ್ರ ಯಾರ ಹತ್ರನೂ ಇದಕ್ಕೆ ಸಹಕಾರ ಕೊಡಿ ಅಂತ ಕೇಳಲಿಕ್ಕೆ ಹೋಗಲಿಕ್ಕೆ ನಮ್ಮಿಂದ ಆದಷ್ಟು ಮುಜುಗರದ ಸಂಗತಿ ಆದ ಕಾರಣ ಎಲ್ಲರೂ ಶಾರದಾ ಮಾತೆಗೆ ಬಹಳ ಪ್ರೀತಿಯಿಂದ ಆ ಮಂದಿರವನ್ನು ಇನ್ನೂ ಜೀರ್ಣೋದ್ಧಾರ ಮಾಡುವ ಸಂಕಲ್ಪವನ್ನು ನಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೂ ಈ ಶೋಭಾಯಾತ್ರೆಗೂ ಎಲ್ಲರೂ ತನು ಮನ ಧನ ಸಹಕಾರವನ್ನು ನೀಡಬೇಕು. ಹಾಗೂ ಈ ಶಾರದಾ ಭಜನಾ ಮಂದಿರದಲ್ಲಿ ತೊಂಬತ್ತು ವರ್ಷ ಇತಿಹಾಸ ಇರುವ ಕಾರಣ ಇಲ್ಲಿ ಒಂದು ಪವಾಡ ಒಂದು ನಡೆದಿದೆ ಅನ್ನುವಂಥದ್ದು ನಿಮಗೆಲ್ಲ ತಿಳಿದ ವಿಚಾರ. ಆ ಪವಾಡ ಏನು ನಡೆದಿದೆ ಅನ್ನುವಂಥದ್ದನ್ನು ನಮ್ಮ ಹಿರಿಯರು ಹಾಗೂ ನನ್ನ ಮಾರ್ಗದರ್ಶಕರಾದಂಥ ರಾಜೇಶ್ ಬನ್ನೂರವರು ಒಂದೆರಡು ಮಾತನ್ನು ಅದನ್ನು ತಿಳಿಸ್ಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ನಿಮಗೆ ಕೊಟ್ಟಂಥ ಆಮಂತ್ರಣ ಪತ್ರಿಕೆ ಅಥವಾ ಏನು ಡೀಟೇಲ್ಸ್ ಇದೆ ಅದರಲ್ಲಿ ಇದೆ, ಅದು ಏನಾಗಿದೆ ಅಂತ. ನಾನು ಪುನಃ ಅದನ್ನು ರಿಪೀಟ್ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಕಾಣ್ತದೆ ಅಲ್ಲ ಸುವರ್ಣರೇ?
ಬಲ್ನಾಡಿನ ದಂಡನಾಯಕ ದೈವಗಳಿಗೆ ಸಂಬಂಧಪಟ್ಟ ಹಾಗಿದೆ. ಊರಿನಲ್ಲಿರುವಂಥ ಶಾರದಾ ಮಾತೆಗೆ ಹೋಗಿ ಅಲ್ಲಿ ನಾವು ಬೇಡಿಕೆ ಮಾಡಿಕೊಂಡದ್ದು ಅಲ್ಲಿ ಎಲ್ಲ ಇದೆ. ಆ ರೀತಿಯಾಗಿ ಆ ಪವಾಡದಿಂದಾಗಿ ಇವತ್ತು ಶಾರದಾ ಮಾತೆ ತೊಂಬತ್ತನೇ ವರ್ಷದ ಶಾರದೋತ್ಸವವನ್ನು ಆಚರಿಸಿಕೊಂಡು ಬರ್ತಿದ್ದಾಳೆ ಅಂತ ಹೇಳಿ ಭಾಳ ಸಂತೋಷ ಪಡ್ತಾ ಇದ್ದೇವೆ ನಾವು. ಶಾರದಾ ಭಜನಾ ಮಂದಿರ ಕೇವಲ ತೊಂಬತ್ತು ವರ್ಷಗಳಿಂದ ಇರುವುದಲ್ಲ, ಸುಮಾರು ಎಷ್ಟು ಜಗನ್ನೇಸರೇ ನೂರು ನೂರಿಪ್ಪತ್ತು ವರ್ಷಗಳ ಅಂದಾಜಿನಿಂದ ನಡೆದಿದೆ. ಆದರೆ ಶಾರದಾ ಉತ್ಸವ ಪ್ರಾರಂಭವಾಗಿ ಮಾತ್ರ ತೊಂಬತ್ತು ವರ್ಷಗಳು, ಈ ಸಲ ತೊಂಬತ್ತನೇ ವರ್ಷ. ಪ್ರತಿದಿನ ಬೇರೆ ಬೇರೆ ಕಾರಣಗಳಿಗೋಸ್ಕರ ನಾವು ಈ ಮೊದಲು ಕೂಡ ಹೇಳಿದ್ದೆವು, ಒಬ್ಬರು ಕಣ್ಣು ಕಾಣದ ವ್ಯಕ್ತಿ ಡೈಲಿ ದೇವಸ್ಥಾನ ಭಜನಾ ಮಂದಿರಕ್ಕೆ ಬಂದು ಅದರ ಕಿಟಕಿಯ ಮೂಲಕ ದೇವರಿಗೆ ಊದುಬತ್ತಿ ಮತ್ತು ಎಣ್ಣೆ ಹಾಗೂ ಬತ್ತಿಯನ್ನು ಕೊಟ್ಟು ಹೋಗ್ತಾಯಿದ್ರು ಅಂತ. ಹಾಗೆ ನಾವು ಬಹಳ ಸಮಯದಿಂದ ಕಾದು ನೋಡಿದ್ವಿ, ಯಾರು ಯಾರು ಅಂತ ಗೊತ್ತಾಗ್ತಿರಲಿಲ್ಲ. ಒಂದು ದಿವಸ ಕಾದು ನೋಡುವಾಗ ಒಬ್ಬರು ಬಂದು ಡೈಲಿ ಡೈಲಿ ಅಂದರೆ ವಾರಕ್ಕೆ ಒಂದು ಎರಡು ಮೂರು ಸಲ ಬಂದು ಕೊಟ್ಟು ಹೋಗ್ತಾಯಿದ್ದರು. ನೋಡುವಾಗ ಅವರು ಸಮಾಜದಲ್ಲಿ ಅವರು ಮುಸಲ್ಮಾನರು, ಅವರಿಗೆ ಕಣ್ಣು ಸರಿ ಕಾಣ್ತಾ ಇರಲಿಲ್ಲ. ಇದು ಕೊಟ್ಟ ನಂತರ ಬಹಳ ಸಂತೋಷದಿಂದ ಕಣ್ಣು ಬಂದಿದ್ದು ಕಣ್ಣು ಕಾಣಲಿಕ್ಕೆ ಪ್ರಾರಂಭ ಆಗಿದೆ ಅವರಿಗೆ. ಆ ನಂತರ ಅವ್ರು ಭಜನಾ ಮಂದಿರಕ್ಕೆ ಬರ್ತಾ ಇದ್ದಾರೆ. ಈ ಸಲ ಕೂಡ ಕಳೆದ ವರ್ಷ ಕೂಡ ಬಂದಿದ್ದಾರೆ, ಈ ವರ್ಷ ಕೂಡ ಬಹುಶಃ ಬರ್ಬೋದು ಅಂತ ನಮ್ಮ ನಂಬಿಕೆ. ಯಾಕಂತ ಹೇಳಿದ್ರೆ ನಮಗೆ ನಂಬಿಕೆ ಇಲ್ಲ, ಅವರಿಗೆ ನಂಬಿಕೆ ಇದೆ. ಆದ್ದರಿಂದ ಖಂಡಿತವಾಗಿ ಬರ್ತಾರೆ ಎಂಬಂಥ ವಿಶ್ವಾಸ ನಮಗಿದೆ. ಈ ರೀತಿ ಕೆಲವೆಲ್ಲ ಪವಾಡಗಳು ನಡೀತಾ ಇದೆ. ಅದು ಮಕ್ಕಳ ವಿದ್ಯಾಭ್ಯಾಸಗಳಿರ್ಬೋದು, ಮಕ್ಕಳಿಗೆ ಮ ಇದು ಈ ಮದುವೆಯ ಕಾರ್ಯಕ್ರಮಗಳಿರ್ಬೋದು, ಅಥವಾ ಯಾವುದಾದ್ರು ವ್ಯವಹಾರಗಳಿರ್ಬೋದು, ಎಲ್ಲವೂ ಶಾರದಾ ಮಾತೆಯ. ಮುಖ್ಯವಾಗಿ ನಮಗೇನೆಂದರೆ ನಮ್ಮ ಪುತ್ತೂರಿನ ಒಡೆಯ ಮಾಲಿಂಗೇಶ್ವರ ದೇವರ ಸನ್ನಿಧಿ ಕೂಡ ಅಲ್ಲೇ ಇದೆ. ಆ ನಿಟ್ಟಿನಲ್ಲಿ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಇದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹೇಗೂ ಉಳ್ಳಾಲ್ತಿ ಅಮ್ಮನವರಿಗೂ ಮತ್ತು ಶಾರದಾ ಮಾತೆಗೆ ಇದೆ, ಅದೇ ರೀತಿ ಇದೆ ಎಂಬುದನ್ನು ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಪತ್ರಕರ್ತರು ಕಳೆದ ಸಲ ನಮ್ಮ ಕಾರ್ಯಕ್ರಮ ಹೇಗೆ ಯಶಸ್ವಿ ಕೇಳಿ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಭಾಳ ಮುಖ್ಯವಾಗಿತ್ತು. ಈ ಬಾರಿ ಕೂಡ ಹೆಚ್ಚಿನ ಆ ಒಂದು ತನು ಮನ ಧನ ನಾವು ಕೇಳ್ತಾ ಇಲ್ಲ, ಕೊಟ್ಟರೆ ಒಳ್ಳೆಯದು, ಸ್ವೀಕರಿಸಲಿಕ್ಕೆ ಏನು ಆಕ್ಷೇಪ ಅಂತ ಇಲ್ಲ. ಆ ನಿಟ್ಟಿನಲ್ಲಿ ಕೂಡ ತಮ್ಮ ಸಹಕಾರವನ್ನು ಕೊಡಬೇಕು. ಅಥವಾ ನಮ್ಮ
ಇದು ನಮ್ಮಲ್ಲಿಯಾ? ಇದು ನಮ್ಮಲ್ಲಿಯಾ ಸಾರ್ವಜನಿಕರಲ್ಲಿಯಾ?
ಎಲ್ಲರಲ್ಲಿ ಎಲ್ಲರಲ್ಲೂ ಸಾರ್ವಜನಿಕರಿಗೆ ನಿಮ್ಮನ್ನು ಬಿಡಲಿಕ್ಕೆ ಆಗೋದಿಲ್ಲ ಅಲ್ಲ.
ನೀವು ಕೊಡ್ಬೋದು.
ಹ್ಞೂ ಕೊಡಲಿಕ್ಕೆ ಮನಸ್ಸಿರುವವರು ಅಥವಾ ಭಜನಾ ಮಂದಿರ ಕೊಡ್ ತಂದು ಕೊಡ್ಬೋದು, ಅಥವಾ ಮೆರವಣಿಗೆ ಹೊರಡುವ ಮೊದಲು ಸರ್ ಸರ್ಕಲ್ಲಿಗೆ ಕೊಡ್ಬೋದು, ಅಥವಾ ಮೆರವಣಿಗೆ ಬರುವಾಗ ನಮ್ಮ ವಾಹನಗಳಿಗೆ ಕೊಟ್ಟು ಸಹಕರಿಸಬೇಕಂತ ನಾವೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.